ತಾಲೂಕು ವೀರಶೈವ ಲಿಂಗಾಯತ ಮಹಾಸಭಾ ಸಂಘದ ಚುನಾವಣೆಯು ದಿನಾಂಕ 21-7-2024ರ ಭಾನುವಾರದಂದು ನಡೆಯಲಿದ್ದು, ಸುಜೇಂದ್ರ ಕುಮಾರ್ ಬಣದ ಎಲ್ಲಾ ಅಭ್ಯರ್ಥಿಗಳನ್ನು ಹೆಚ್ಚು ಮತದ ಅಂತರದಲ್ಲಿ ಗೆಲ್ಲಿಸುವಂತೆ ವೀರಶೈವ ಸಮಾಜದ ಹಿರಿಯ ಮುಖಂಡರಾದ ಸಾಸಲು ಈರಪ್ಪ ತಿಳಿಸಿದರು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಸಮೀಪದ ಶ್ರೀ ಕ್ಷೇತ್ರ ಸಾಸಲು ಗ್ರಾಮದ ಶ್ರೀ ಸೋಮೇಶ್ವರ ಮತ್ತು ಶ್ರೀ ಶಂಭುಲಿಂಗೇಶ್ವರ, ಶ್ರೀ ಕುದುರೆಮಂಡಮ್ಮ ದೇವಾಲಯಗಳಲ್ಲಿ ತಾಲೂಕು ವೀರಶೈವ ಲಿಂಗಾಯತ ಮಹಾಸಭಾ ಸಂಘದ ಅಧ್ಯಕ್ಷರ ಸ್ಥಾನದ ಚುನಾವಣಾ ಅಭ್ಯರ್ಥಿಯಾದ ಸುಜೇಂದ್ರ ಕುಮಾರ್ ಮತ್ತು ಅವರ ಬಣದ ಸದಸ್ಯರು ವಿಶೇಷ ಪೂಜೆ ಸಲ್ಲಿಸಿ ಇಂದಿನಿಂದ ಚುನಾವಣಾ ಪ್ರಚಾರ ಕೈಗೊಂಡರು. ನಂತರ ಸಾಸಲು ಗ್ರಾಮದ ಹಿರಿಯ ಮುಖಂಡರಾದ ಈರಪ್ಪ ಮಾತನಾಡಿ, ಕಳೆದ 5 ವರ್ಷದ ಹಿಂದೆ ವಿಎಸ್ ಧನಂಜಯ್ ಕುಮಾರ್ ರವರು ಅಧ್ಯಕ್ಷರಾಗಿದ್ದು ಅವರ ಕಾರ್ಯವೈಖರಿಗಳು ವಿಫಲವಾಗಿದೆ. ಮಾಜಿ ಮುಖ್ಯಮಂತ್ರಿಗಳಾದ ಬಿಎಸ್ ಯಡಿಯೂರಪ್ಪ ಅವರು ನಮ್ಮ ಸಮುದಾಯಕ್ಕೆ ನೀಡಿದ್ದ 3 ಕೋಟಿ ಹಣ ದುರುಪಯೋಗವಾಗಿದ್ದು, 2 ಕೋಟಿ ಸಮುದಾಯ ಭವನ ನಿರ್ಮಾಣಕ್ಕೆ, 1 ಕೋಟಿ ವಿದ್ಯಾರ್ಥಿ ಭವನ ನಿರ್ಮಾಣಕ್ಕೆ ನೀಡಿದ್ದ ಹಣವನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳದೆ ವಾಪಸ್ ಹೋಗುವ ಹಂತದಲ್ಲಿದೆ. ಅಲ್ಲದೆ ಕೆಆರ್ಪೇಟೆ ಪಟ್ಟಣದ ಹೃದಯ ಭಾಗದಲ್ಲಿ ನಮ್ಮ ಸಮುದಾಯದ ಬಡ ಮಕ್ಕಳಿಗೆ ವಿದ್ಯಾರ್ಥಿ ಭವನಕ್ಕೆ ಮೀಸಲಿದ್ದ 20 ಗುಂಟೆ ಸುಮಾರು 15 ಕೋಟಿ ಬೆಲೆ ಆಸ್ತಿಯು ನಮ್ಮ ಕೈತಪ್ಪಿ ಹೋಗಿದೆ. ಅದಕ್ಕಾಗಿ ನಮ್ಮ ಸಮುದಾಯದ ಏಳಿಗೆಗಾಗಿ, ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸುವಂತಹ ವಿದ್ಯಾವಂತ ಯುವ ಅಭ್ಯರ್ಥಿಯಾದ ಸುಜೇಂದ್ರ ಕುಮಾರ್ ಅವರ ತಂಡವನ್ನು ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಮಾದೇವ ಪ್ರಸಾದ್, ಈರಪ್ಪ, ಚನ್ನರಾಜು, ಬ್ಯಾಂಕ್ ಪರಮೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಗೆಲುವಿಗಾಗಿ ಒಂದು ಹೋರಾಟವನ್ನು ಮಾಡಬೇಕು ಅನ್ನಕ್ಕಂಥ ಪ್ರಯತ್ನದಲ್ಲಿ ಇವತ್ತು ಇಲ್ಲೆಲ್ಲ ಗ್ರಾಮಸ್ಥರು ಹಾಗೂ ತಾಲೂಕಿನ ಹಿರಿಯ ಎಲ್ಲ ಸಮಾಜ ಮುಖಂಡರುಗಳು ಇವತ್ತು ಈ ಸೇರಿದ್ದೇವೆ. ಇಷ್ಟೇ ಪತ್ರಿಕಾಗೋಷ್ಠಿ ವಿಚಾರ ಹೇಳಬೇಕಾದ್ರೆ ಇಷ್ಟೇ, ಏನು ಈ ಚುನಾವಣೆ ಬೇಡ ಈ ಸಮಾಜಕ್ಕೆ, ತಾಲೂಕಿನಲ್ಲಿ ನಾವೆಲ್ಲರೂ ಏನು ಸಮಾಜದವರು ಎಲ್ಲರೂ ನೆಮ್ಮದಿಯಿಂದ, ಶಾಂತಿಯುತೆಯಿಂದ, ಸಾಮರಸ್ಯದಿಂದ ನಾವೆಲ್ಲ ಒಟ್ಟಾಗಿ ಬಾಳಬೇಕು. ಈ ಚುನಾವಣೆಯನ್ನು ಮಾಡಿ ಈ ತಾಲೂಕಿನಲ್ಲಿ ಎರಡು ಗುಂಪು ಆಗಬಾರ್ದು ಅನ್ನಕ್ಕಂಥದ್ದು ಉದ್ದೇಶ ನಮಗೆಲ್ಲ ಇತ್ತು. ಆದರೆ ಅನೇಕ ಪ್ರಯತ್ನಗಳನ್ನು 2 ತಿಂಗಳು ಮತ್ತು 3 ತಿಂಗಳಿಂದ ಅನೇಕ ಪ್ರಯತ್ನಗಳನ್ನು ಮಾಡಿದೋ. ಆ ಪ್ರಯತ್ನಗಳು ಎಲ್ಲೋ ಒಂದು ಕಡೆ ವಿಫಲವಾದವು. 5 ವರ್ಷ ಏನು ಅಧ್ಯಕ್ಷರಾಗಿ ಕೆಲಸ ಮಾಡಿ VS Dhananjaya Kumar ಅವರ ಕಾರ್ಯವೈಖರಿಗಳು ವಿಫಲವಾಗಿದೆ. ಹಾಗೂ ತಾಲೂಕಿನಲ್ಲಿ ಒಂದು ಸಮಾಜದ ಒಮ್ಮತಿಗೆ ಅವರು ಒಗ್ಗಟ್ಟಿಗೆ ತರಲು ಪ್ರಯತ್ನ ಮಾಡಲಿಲ್ಲ. ಹಾಗೂ ಈ ತಾಲೂಕಿನಲ್ಲಿ ಏನು ನಮ್ಮ ತಾಲೂಕಿನ ಬೂಂಕೆರೆಯ ಸುಪುತ್ರರಾದ BS ಯಡಿಯೂರಪ್ಪನವರು ಕೊಟ್ಟ
ಚುನಾವಣೆಯ ಪ್ರಯುಕ್ತ ನಮ್ಮ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಇವತ್ತು ಸಾಸಲು ಶಂಭುಲಿಂಗೇಶ್ವರ ದೇವಸ್ಥಾನದಲ್ಲಿ ಸಾಸಲು ಶಂಭುಲಿಂಗೇಶ್ವರನ ಆಶೀರ್ವಾದವನ್ನು ಪಡೆಯುತ್ತಾ ನನ್ನನ್ನು ಅಧ್ಯಕ್ಷ ಅಭ್ಯರ್ಥಿಯಾಗಿ ನನ್ನ ಹಿರಿಯರೆಲ್ಲರೂ ಸಹ ಸೂಚಿಸಿರೋದ್ರಿಂದ ಹಾಗೆ ನನ್ನ ತಂಡದಿಂದ 13 ಪುರುಷ ಅಭ್ಯರ್ಥಿಗಳು ಮತ್ತು 7 ಮಹಿಳಾ ಅಭ್ಯರ್ಥಿಗಳನ್ನು ಈ ಕಣದಲ್ಲಿರೋದ್ರಿಂದ ದಯಮಾಡಿ ಎಲ್ಲ ನನ್ನ ಸಾಸಲು ಗ್ರಾಮಸ್ಥರು ಮತ್ತು ನನ್ನ ಎಲ್ಲ ವೀರಶೈವ ಬಾಂಧವರು ದಯಮಾಡಿ ನಮ್ಮ ತಂಡವನ್ನು, ನನ್ನನ್ನು ಜಯಶೀಲರನ್ನಾಗಿ ಮಾಡಿ. ನಿಮ್ಮಗಳ ಸೇವೆಗೆ ನಾನು ಕಾರ್ಯ ಸದಾ ಸಿದ್ಧನಾಗಿರ್ತೇನೆ. ನಿಮ್ಮಗಳೆಲ್ಲರೂ ಸಹ ಒಮ್ಮತದಿಂದ ನಾನು ನಡೆಸ್ಕೊಂಡು, ಎಲ್ಲರನ್ನ ನಾನು ಒಟ್ಟಿಗೆ ಗೂಡಿಸ್ಕೊಂಡು, ಯಾವುದೇ ರೀತಿಯಾದಂತಹ ಭಿನ್ನಾಭಿಪ್ರಾಯಗಳು ಬರದ ಹಾಗೆ ನಾನು ನಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ, ನೀವೆಲ್ಲ ಈ ದೇವರ ಮುಂದೆ ಪ್ರಮಾಣ ಮಾಡ್ತಾ, ಎಲ್ಲರೂ ಸಹ ನನ್ನ ಜಯಶೀಲರಾಗಿ ನಮ್ಮ ತಂಡವನ್ನು ಜಯಶೀಲರನ್ನಾಗಿ ಮಾಡಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ.
ಸಭಾದ ಸುಜೇಂದ್ರ ಅವರನ್ನು ಗೆಲ್ಲಿಸಕ್ಕೆ ನಾವೆಲ್ಲ
ನಮ್ಮ 21 ಜನ ಡೈರೆಕ್ಟರ್ಗಳು ಎಲ್ಲ ಜಯಶೀಲರು ಮಾಡಬೇಕು
21 ಜನದಿಂದ ಡೈರೆಕ್ಟರ್ಗಳಿಂದ ಜಯಶೀಲರನ್ನಾಗಿ ಮಾಡುತ್ತೇವೆ.